ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ, ಸಮಯ ಸಾಯಂಕಾಲ ಆರು ಹದಿನೈದಕ್ಕೆ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯಶ್ರೀ ಸಿದ್ದರಾಮ ಶರಣರು ಬೆಲ್ದಾಳ್ ಬಸವಾಶ್ರಮ ಕೌಠಾ (ಬಿ), ಉದ್ಘಾಟಕರಾಗಿ ಶ್ರೀ ಮಲ್ಲಿಕಾರ್ಜುನ್ ಶೇಖ್ ಅಧ್ಯಕ್ಷರು, ಆದರ್ಶ ಕನ್ನಡ ಬಳಗ ಮಹಾರಾಷ್ಟ್ರ, ಮುಖ್ಯ ಅತಿಥಿಗಳು ಶ್ರೀ ಸುರೇಶ್ ಚನ್ನಶೆಟ್ಟಿ ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್, ಅತಿಥಿಗಳು ಚಂದ್ರಕಾಂತ್ ಎಂ ಶಾಬಾದ್ಕರ್ ಜಿಲ್ಲಾ ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬೀದರ್, ರಾಜೇಂದ್ರ ಕುಮಾರ್ ಗಂಗೆ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಮಾರುತಿ ಬೌದ್ದೆ ರಾಜ್ಯ ಸಂಘಟನಾ ಸಂಚಾಲಕರು, ಕ.ರಾ.ದ.ಸ.ಸ ಬೆಂಗಳೂರು, ಶ್ರೀಮತಿ ಮಲ್ಲಮ್ಮ ಆರ್ ಪಾಟೀಲ್ ಸದಸ್ಯರು, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಕಸಾಪ ಬೆಂಗಳೂರು, ಶ್ರೀಮತಿ ಶಾರದಾಬಾಯಿ ಎನ್. ಕಲ್ಮರ್ಕರ್ ಶಿಶು ಅಭಿವೃದ್ಧಿ ಯೋಜನಾ ತಾಲೂಕಾ ಅಧಿಕಾರಿಗಳು ಬೀದರ್, ಶ್ರೀಮತಿ ನಾಗವೇಣಿ ಶಂಕರ್ ಕೋಳಾರ್ ಮಾಲೀಕರು, ಉಟದ ಮನೆ ಬೀದರ್. ಇನ್ನು ನಿರೂಪಣೆ ಶ್ರೀ ದೇವಿದಾಸ್ ಜೋಶಿ, ಸ್ವಾಗತ ಶ್ರೀ ವಿಜಯಕುಮಾರ್ ಸೋನಾರೆ, ತತ್ವಪದ ಗಾಯನ ಜಂಬಣ್ಣ ಹಸ್ಮಕಲ್ ಹಾಗೂ ಸಂಗಡಿಗರು, ಮಸ್ಕಿ, ರಾಯಚೂರು ಜಿಲ್ಲೆ. ಇನ್ನು ನಾಟಕ ಕಲ್ಯಾಣದ ಬಾಗಿಲು, ರಚನೆ ಡಾಕ್ಟರ್ ನಟರಾಜ್ ಬುದಾಳು, ನಿರ್ದೇಶನ ಸಿ ಬಸವಲಿಂಗಯ್ಯ.
ಏನೇನೋ ನಡೀತಾ ಹೋದ್ವು. ಇದೆಲ್ಲ ಕಂಡು ಸಂಕಟದಲ್ಲಮ್ಮೋರು ಅವತ್ತು ಕಳೆದೊಂಟೋದವರು ಇವತ್ತು ಬರ್ತವ್ರು ನೋಡು, ಹ್ಞೂ ಬರ್ತವ್ರು ನೋಡವ.
ಇದೇನಿದು, ಕಲ್ಯಾಣದ ಬಾಗ್ಲೇ ಕಾಣ್ತಿಲ್ವಲ್ಲ? ಹ್ಮ್, ಕಲ್ಯಾಣದ ಬಾಗ್ಲು ಇಲ್ಲೇ ಇತ್ತಲ್ವೇ? ಈಗ ನೋಡಿದ್ರೆ ದೊಡ್ಡ ಸರ್ಕಲ್, ಕಿಚಿ ಕಿಚಿ ಜನ ಓಡಾಟ. ಓ, ಯಾವುದೋ ಪ್ರತಿಮೆ, ಯಾರೋ ರಾಜ ಕತ್ತಿ ಹಿಡಿದು ಕುದುರೆ ಮೇಲೆ ಕೂತವ್ನೆ. ಬಸವಣ್ಣವ್ರ ಮಖ ಇದ್ದಂಗಿದೆ. ಬಸವಣ್ಣವರೇ ರಾಜರಾದ್ರೇನು, ಇದ್ರು ಇರ್ಬೋದು. ಇಲ್ಲೇ ಯಾರಾದ್ರೂ ಕೇಳಿ ನೋಡಿ.
ಹಾ ಹೇಳ್ತೀನಿ. ಹಾ ಹೌದು, ಹಾ ನಿನ್ನೆ ಬರೋಕ್ಕಾಗಿಲ್ಲ, ಇವತ್ತು ಬರ್ತಾ.
ಏನಯ್ಯ?
ಏನಪ್ಪ, ಇಲ್ಲಿ ಕಲ್ಯಾಣದ ಬಾಗಿಲಿಗೆ ದಾರಿಯಲ್ಲೇ
ಹಾ ಯಾವ್ದಲ್ಲ?
ಇಲ್ಲಿ ಕಲ್ಯಾಣದ ಬಾಗಿಲಿಗೆ ದಾರಿಯಲ್ಲ.
ಹಾ ಯೋ, ಜಿ ಪಿ ಎಸ್ ಮಾಡ್ಕೊಂಡು ಹೋಗಯ್ಯ, ಅದೇ ದಾರಿ ತೋರಿಸ್ತದೆ. ಕಣ್ಕೊಂಡವ್ರೆಲ್ಲ ಕೇಳ್ಕೊಂಡು ಡಿಸ್ಟರ್ಬ್ ಮಾಡ್ಕೊಂಡು. ಹಾ ಸರಿ ಸರಿ, ಮುದ್ದ ಪಾಠ ಬಲ್ಲ. ಹಾ ಹೇಳಿ ಇಲ್ಲಿ.
ಇದೇನಿದು, ಕಲ್ಯಾಣದ ಬಾಗಿಲಿಗೆ ದಾರಿ ಕೇಳಿದ್ರೆ ಮತ್ತಿನ್ನೇನ್ ಹೇಳಿ ಹೋಗ್ತಾನಲ್ಲಪ್ಪ ಇವನು. ಈಗ ಏನ್ ಮಾಡ್ಲಿ? ಆ ಕಾವಲುಗರ ಹತ್ರ ಇರೋ ಇವ್ರನ್ನ ಮಾತಾಡ್ಸ್ ನೋಡ್ತೀನಿ. ಏನ್ರಪ್ಪ ನಿಮ್ಮನ್ನೇ ಕಣ್ರಯ್ಯ, ಇಲ್ಲಿ ಕಲ್ಯಾಣದ ಬಾಗಿಲಿಗೆ ದಾರಿಯಲ್ಲ ಇದು.
ಯೋ, ನೂರಾರು ಲೈಟುಗಳನ್ನ ಹಾಕಿ ಜಗಮಗಿಸ್ತಿರೋ ಕಲ್ಯಾಣದ ಬಾಗಿಲ ಮುಂದೆ ನಿಂತ್ಕೊಂಡು ಅದನ್ನೇ ಹುಡುಕ್ತಿದ್ಯಲ್ಲೋ ಮುದುಕ.
ಹ್ಮ್ ನಡು ಹಗಲಲ್ಲೇ ಇಷ್ಟೊಂದು ದೀಪಗಳನ್ನ ಹಚ್ಚಿದಿರಲ್ಲ, ಇದಕ್ಕೆ ಇಷ್ಟೊಂದು ದೀಪಗಳು ಯಾಕೆ?
ಆ ನಿಮ್ಮಂತವ್ರು ಬಂದು ಬಾಗಿಲಿಗೆ ಡಿಕ್ಕಿ ಹೊಡೆದೇ ಇರ್ಲಿ ಅಂತ. ಅಯ್ಯ ಮುದ್ಕ, ಅಷ್ಟು ಗೊತ್ತಿಲ್ವೇ? ನೂರಾರು ರಾಜಕಾರಣಿಗಳು, ಮುಖ್ಯಮಂತ್ರಿಗಳು, ಆ ಮುಖ್ಯಮಂತ್ರಿಗಳು ಬಂದೋಗೋ ಜಾಗ ಅಲ್ವೇ ಇದು? ಅದಕ್ಕೆ ಇಷ್ಟೊಂದು ಅಲಂಕಾರ.
ಹ್ಮ್ ಅದಿರ್ಲಿ, ಇದನ್ನ ಇಲ್ಲಿ ಯಾರಿಟ್ಟಿದವರು, ಯಾಕಿಟ್ಟಿದ್ದಾರೆ?
ಬಸವಣ್ಣವ್ರು ಇಟ್ಟಿದ್ದಾರೆ. ಅವ್ರ ಗುರು ಬರ್ತಾರಂತೆ, ಅವರನ್ನು ಗುರುತಿಡಿಯಲು ಈ ಕನ್ನಡಿ ಇಟ್ಟಿದ್ದಾರೆ.
ಓಹ್, ಈ ಕನ್ನಡಿ ಆ ಗುರುವನ್ನ ತೋರ್ಸುತ್ತಂತೋ?
ಏ ಹೌದಪ್ಪ, ಬಸವಣ್ಣವ್ರು ಹೇಳಿದ್ದಾರೆ, ಯಾರ ಪ್ರತಿಬಿಂಬ ಕನ್ನಡ ಕಾಣಿಸಲ್ವೋ ಅವರ ಬಸವಣ್ಣವ್ರ ಗುರು ಅಂತೆ ಅಂತ. ಇದಿರಿಲ್ಲ ಮನುಷ್ಯ ನೋಡಕ್ಕಂತ್ಲೆ ನಾವಿಲ್ಲಿ ಕಾವಲ್ ನಿಂತಿರೋದು. ಆ ಅದಿರ್ಲಿ ಮುದಡಿ, ನೀನ್ ಯಾರು, ಎಲ್ಲಿಗೆ ಹೋಗ್ಬೇಕಂದೆ?
ಕಾಣಲ್ವೇನಪ್ಪ, ನಾನೊಬ್ಬ ಮುದುಕ.
ನೋಡಿದ್ರೆ ಕಾಣಿಸುತ್ತೆ.
ಹ್ಮ್
ಎಲ್ಲಿಗೆ ಹೋಗ್ಬೇಕಂದೆ?
ಬಸವಣ್ಣವ್ರ ಹತ್ರ.
ಹ
ಬಸವಣ್ಣವ್ರ ಹತ್ರನ?
ಹ್ಮ್
ಅವ್ರ ಹತ್ರ ನಿಂದೇನ್ ಕೆಲ್ಸ? ಏನಾಗ್ಬೇಕಿತ್ತು?
ಅವರಿಂದ ನನಗೇನು ಆಗ್ಬೇಕಾಗಿಲ್ಲ.
ಮತ್ತಿನ್ಯಾಕ ಬಸವಣ್ಣವ್ರ ಹತ್ರ ಹೋಗ್ಬೇಕು?
ಮತ್ತಿನ್ಯಾಕ್ ಬಸವಣ್ಣವ್ರ ಹತ್ರ ಹೋಗ್ಬೇಕು?
ಬಸವಣ್ಣವರಿಂದ ಕಲ್ಯಾಣವನ್ನ,
ಹಾ
ಆಮೇಲೆ
ಕಲ್ಯಾಣದಿಂದ ಬಸವಣ್ಣವ್ರನ್ನ ಬಿಡಿಸ್ಬೇಕಂತ. ಅದಕ್ಕೆ
ಏ, ಇದು ಗಾನ್ ಕೇಸು, ಮುದ್ಕನ್ಗೆ ಅರಳು ಮರಳಾಗಿದೆ.
ಏ, ಇದು ಗಾನ್ ಕೇಸು, ಮುದುಕನಿಗೆ ಅರಳು ಮರಳಾಗಿದೆ. ಆಗ ಮುದ್ಕ
ಅದಾಗಲ್ರಪ್ಪ, ಬಸವಣ್ಣವ್ರಿಗೆ ಇದು ಕಷ್ಟದ ಕಾಲ. ಗುರುತು ಗುರುತು ಮುಕ್ಕೋರೆ ಆಗಿದ್ದಾರೆ. ಅವ್ರಿಗೆ ಕಲ್ಯಾಣದಿಂದ ಬಿಡುಗಡೆ ಬೇಕು.
ಎಲ್ಲ ಮುದ್ಕ, ಈಗ ನಮ್ಮ ಬಸವಣ್ಣವ್ರ ಹತ್ರ ಎಂತೆಂತವ್ರು ಬರ್ತಾರೆ ಗೊತ್ತಾಯ್ತಾ?
ಗೊತ್ತಿಲ್ಲ ಕಣ್ರಪ್ಪ.
ಮುಖ್ಯಮಂತ್ರಿಗಳು,
ಮುಂದಿನ ಮುಖ್ಯಮಂತ್ರಿ ಅಂತ ಅನ್ಕೊಂಡಿರೋರು,
ಮೂರ್ತಿ ಮಾಡಿಸೋ ಕಾಂತ್ರಾಟದಾರರು,
ಮೂರ್ತಿ ಮಾಡೋ ಶಿಲ್ಪಿಗಳು, ಹ್ಮ್
ಅದಕ್ಕೆ ದುಡ್ಡು ದುಡ್ಡು ಕೊಡೋ ಶ್ರೀಮಂತರು.
ಏ ಸಾಕ್ ಕಣ್ರಯ್ಯ, ಯಾರಾದ್ರೂ ಶರಣರು ಬರ್ತಾರಾ?
ಇಲ್ಲಿ ಈ ಬತ್ತಿ ಪಡ್ಕೊಂಡು ಬಂದಿರೋರೆಲ್ಲ ಶರಣ್ರೆ.
ಇಲ್ಲಿ ಈ ಬತ್ತಿ ಬಡ್ಕೊಂಡ್ ಬರೋರೆಲ್ಲ ಶರಣ್ರೆ.
ನಾನು ಕೇಳ್ತಾ ಇರೋದು ಇವ್ರನ್ನಲ್ಲ,
ಮತ್ತಿನ್ಯಾರನ್ನ?
ಮತ್ತಿನ್ಯಾರನ್ನ?
ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಅಕ್ಕ ಮುಕ್ತಯ್ಯ, ಇವ್ರು ಯಾರಾದ್ರೂ?
ಏ ಮುದ್ಕ, ಯಾವ ಅಕ್ಕನೂ ಇಲ್ಲ ತಂಗಿನೂ ಇಲ್ಲ, ನೀನ್ ಹೇಳೋರು ಯಾರು ಗೊತ್ತಿಲ್ಲ ನಮ್ಗವ್ರು.
ಇವರೆಲ್ಲ ಇಲ್ಲದೆ ಕಲ್ಯಾಣದಲ್ಲಿ ಬಸವಣ್ಣ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಹಂಗಾದ್ರೆ ಕಲ್ಯಾಣದಲ್ಲಿರೋರು ಬಸವಣ್ಣವರಲ್ವಾ?
ಹ್ಮ್ ಅವರು ಬಸವಣ್ಣವರಲ್ಲ,
ಮತ್ತಿನ್ಯಾರು?
ಮತ್ತಿನ್ಯಾರಪ್ಪ?
ಬಸವಣ್ಣವರ ಉತ್ಸವ ಮೂರ್ತಿ.
ಎಲ್ಲ ಮುದುಕ, ನಮ್ಮ ಬಸವಣ್ಣನವರನ್ನೇ ಬಸವಣ್ಣನವರಲ್ಲ ಅಂತಾನಲ್ಲ, ಇವನ್ ಎಷ್ಟು ಅಹಂಕಾರ ಇವನಿಗೆ.
ಎಲ್ಲ ಮುದುಕ, ನಮ್ಮ ಬಸವಣ್ಣನವರನ್ನೇ ಬಸವಣ್ಣನವರಲ್ಲ ಅಂತಾರಲ್ಲ.
ಅಹಂಕಾರ ಅಲಂಕಾರ ಎಲ್ಲ ಒಳಗಿರಿ ಕಣ್ರಪ್ಪ, ಹೊರಗೆ ಬೈಲಲ್ಲಿ ನಿಂತವ್ರಿಗೇನು ಇರಲ್ಲ.
ಎಲ್ಲ ಮುದುಕ, ಒಳಗಿರೋರ್ಗೆ ಅಹಂಕಾರ ಅಂತಾನಲ್ಲ, ಮೊದ್ಲಾಚೆಗೆ ಹಾಕ್ಬೇಕು ಇವನ್ನ.
ಏಯ್, ನಾನು ನಿಂತಿರೋದೆ ಬೈಲಲ್ವೇನ್ರಪ್ಪ, ಬೈಲಿಂದ ಬೈಲಿಗೆ ನೂಕಕ್ಕಾಗುತ್ತೆ. ಅಯ್ಯೋ ಮಂಕ್ರೆ,
ಏ, ಈ ಮುದುಕ ನನ್ ಮೆದುಳಿಗೆ ಕೈ ಹಾಕ್ತವನೆ, ಮೊದ್ಲು ಇವ್ನ ಆಚೆ ಕಳ್ಬೇಕು, ತಳ್ಳೋನ್ ಆಚೆಗೆ ಹೋಗ ಮುದುಕ.
ಓ, ಬಸವಣ್ಣವ್ರು ಇದ್ದ ಕಡೆ ಬಂದ್ರ ಅಂತ ಕಾಣುತ್ತೆ. ಏ ಆಚೆ ಇರಯ್ಯ.
ಏ, ನಿಮ್ಮ ಬಸವಣ್ಣವ್ರು ಬಂದ್ರೆ ನನ್ನೊಳಗಿಂದ ಹೋಗ್ತಾರೆ ಬಿಡ್ರಪ್ಪ, ಬಿಡ್ರಿ.
ಏ ನೀವು ಮುತ್ತು ನಿಂಗೆ ಬಿಟ್ರೆ ನಮ್ ಕೆಲ್ಸಕ್ಕೆ ಅಂತ ಕಾಣ್ತಾರೆ, ಮೊದ್ಲು ಆಚೆಗೆ ಹಾಕ್ಬೇಕು.
ಏ ಏ, ಇವ್ ಪ್ರತಿಬಿಂಬ ಕನ್ನಡದಲ್ಲಿ ಕಾಣ್ತಿಲ್ಲ, ಇವರೇ ಗುರು ಅನ್ಸುತ್ತೆ. ಗುರುಗಳೇ
ಶರಣು ಗುರುವೇ, ಅಂತೂ ನಿಮ್ಮ ದರ್ಶನ ಕೊಟ್ಟಿರಲ್ಲ, ಧನ್ಯನಾದೆ ಗುರುವೇ.
ನೀನ್ ಯಾರಪ್ಪ?
ಗುರುವನ್ನು ಕಾಣಲು ಹಂಬಲಿಸುತ್ತಿರೋ ನಿಮ್ಮ ಕಟ್ಟ ಕಡೆಯ ಶಿಷ್ಯ, ಆ ಕಡೆ ಮನುಷ್ಯ ಬಸವಣ್ಣ ಗುರುವೇ.
ನನಗೆ ಯಾವ ಗುರುನೂ ಇಲ್ಲ, ಯಾವ ಶಿಷ್ಯನೂ ಇಲ್ಲ. ಆ ಗುರು ಪಟ್ಟದ ಬಂಡಾಟವೂ ನನಗೆ ಬೇಡ. ಎಲ್ರೂ ಅವರವರ ದಾರಿ ಹಿಡಿಬೇಕು. ಅವರವರ ದಾರಿ ಹಿಡಿಸೋದೇ ನನ್ ದಾರಿ.
ಆಗಲಿ ಗುರುವೇ, ಸದ್ಯ ಈ ಕಲ್ಯಾಣದೊಳಕ್ಕೆ ಬಂದು ನಮಗೆ ಮುಂದಿನ ದಾರಿ ನೀವೇ ತೋರಿಸ್ಬೇಕು ಗುರುವೇ.
ಬಣ್ಣ, ಕತ್ತಲಿದ್ರೆ ದೀಪ ಹಚ್ಚಿ ಬೆಳಕು ಮಾಡಬಹುದು. ನಡುವಗಲಲ್ಲೇ ಇಷ್ಟೊಂದು ದೀಪಗಳನ್ನ ಕಂಡ್ರೆ ನನ್ನ ಕಣ್ಣುಗಳು ಕತ್ತಲಿಕ್ಕುತ್ತಪ್ಪ. ಇಲ್ಲಿ ಉರಿತಿರೋ ಜಾತಿ ದೀಪಗಳು, ಅಂತಸ್ತಿನ ದೀಪಗಳು, ಅಧಿಕಾರದ ದೀಪಗಳು ನನಗಾಗ ಬರಲ್ಲ. ಇವುಗಳ ನಡುವೆ ನನಗೆ ಯಾಕೆ ಕಂದ?
ಗುರುವೇ, ನೀವು ಬಂದೇ ಬರ್ತೀರಾ ಅಂತ ನಿಮಗೋಸ್ಕರ ಕ್ಷಣ ಕ್ಷಣ ಹಂಬಲಿಸಿ ಕಾಯ್ತಾ ಇದ್ದೇನೆ. ನಿಮ್ಮನ್ನು ಗುರುತಿಸಲು ಸಾಧ್ಯವಾಗಲಿ ಅಂತ ಈ ಶಿವ ಕನ್ನಡಿಯನ್ನು ಈ ಕಲ್ಯಾಣದ ಬಾಗಿಲಲ್ಲಿರಿಸಿ ಈ ಕಾವಲುಗಾರರನ್ನು ನೇಮಿಸಿದ್ದೇನೆ. ನನ್ನ ಕಾಯುವಿಕೆ ಫಲ ಕೊಟ್ಟಿದೆ. ನನಗೆ ನೀವೇ ದಿಕ್ಕು ದೆಸೆಯಲ್ಲ ಗುರುವೇ.
ಹ್ಮ್ ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಅಕ್ಕ ಮುತ್ತಯ್ಯ, ಇವ್ರು ಯಾರು ಇಲ್ವಾ?
ಗುರುವೇ, ನೀವು ಕೇಳ್ತಿರೋ ಅವ್ರು ಯಾರು ಈಗಿಲ್ಲ ಗುರುವೇ.
ಇವ್ರು ಯಾರು ಇಲ್ವೇ? ಹಾಗಾದರೆ ಕಲ್ಯಾಣವಲ್ಲದ ಕಲ್ಯಾಣದಲ್ಲಿ ನನಗೇನು ಕೆಲಸ ಬಸವಣ್ಣ?
ಗುರುವೇ, ನಿಮಗೆ ಬೇಡವಾದ ಕಲ್ಯಾಣ ನನಗೂ ಬೇಡ. ಇಗೋ ಈಗಲೇ ನಿಮ್ಮಿಂದೆ ಹೊರಟೇನಪ್ಪ.
ನನ್ನ ಹಿಂದೆ ಬಂದವರು ಮತ್ತೆ ಯಾರು ಹಿಂದಕ್ಕೆ ಹೋಗಿಲ್ಲ.
ಗುರುಚಿತ್ತ ಅದೇ ಆಗಿರೋದೇ ಅದೇ, ನಾನು ಅಷ್ಟೇ ಗುರುವೇ.
ನನ್ನ ದಾರಿ ಹಿಡಿಯೋದಾದ್ರೆ ಈ ನಿನ್ನ ಇಷ್ಟಲಿಂಗದ ಗತಿ ಏನು?
ಅದೇ ನಮಗೆಲ್ಲ ದಾರಿ ತೋರಿಸಲಿ ಗುರುವೇ.
ಅದೇ ದಾರಿ ತೋರೋದಾದ್ರೆ ಗುರುವಿಗೇನು ಕೆಲಸ? ಅದರಿಂದಲೇ ಹೋಗು.
ಗುರುವೇ, ನಿಮಗೆ ಬೇಡವಾದ ಕಲ್ಯಾಣ ನನಗೂ ಬೇಡ. ಇಗೋ ಈಗಲೇ ನಿಮ್ಮಿಂದೆ ಹೊರಟೆ. ಮೊದಲು ಗುರುನಪ್ಪ, ಆಮೇಲೆ ಲಿಂಗ.
ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದವೇ ಅತ್ತತ್ತ ನಿಮ್ಮ ಶ್ರೀಚರಣ. ಬ್ರಹ್ಮಾಂಡದಿಂದವೇ ಅತ್ತತ್ತ ನಿಮ್ಮ ಶ್ರೀಮಕುಟ. ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಕೂಡಲ ಸಂಗಮ ದೇವಯ್ಯ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಚುಳುಕಾದಿರಯ್ಯ.
ಹ್ಮ್ ಗಂಗಾಂಬಿಕೆ ನೀಲಾಂಬಿಕೆ ಬಸವಣ್ಣ ಪೂರ್ಣ ಬಸವಣ್ಣನಲ್ಲ. ಅವರೆಲ್ಲಿ?
ಅವರು ನನ್ನೊಡನೆ ಬರಲು ನಿಮ್ಮಪ್ಪಣೆ ಬೇಡುತ್ತಿದ್ದಾರೆ ಪ್ರಭು.
ಆ ಆ ನಿನ್ನ ಒಂದು ಲಕ್ಷ ಎಂಬತ್ತಾರು ಸಾವಿರ ಶರಣರು
ಪ್ರಭು ದೇವರೇ,
ಹ್ಮ್ ಹಾಗಾದ್ರೆ ಆ ಒಂಬತ್ತು ನಿಜ ಶರಣರು ಮಾತ್ರ ನಮ್ಮೊಡನೆ ಬರಲಿ. ಕರಿ ಬಸವಣ್ಣ ಅವರು.
ಯಾರ್ಯಾರು ಬರ್ಬೇಕು ಗುರುವೇ?
ಬಸವಣ್ಣ, ನಾನು ಕುರುಬರ ವೀರಯ್ಯ.
ಕುರುಬರ ವೀರಯ್ಯ,
ಅಣ್ಣ ಬಸವಣ್ಣ, ನಾನು ಮಾದರ್ ಚೆನ್ನಯ್ಯ.
ಮಾದ
ಬಸವಣ್ಣವರೇ, ನಾನು ವೇಲು ಸಕ್ಕರೆ ಶೆಟ್ಟಿ.
ಮೇಲು ಸಕ್ಕರೆ ಶೆಟ್ಟಿ.
ಬಸವಣ್ಣ, ನಾನು ಗಂಗಾಡಿಕಾರ ಗೌಡ.
ಯಾರಪ್ಪ?
ಬಸವಣ್ಣ, ನಾನು ಅಡಪರಪ್ಪಣ್ಣ.
ಮಡುಪಾದಪ್ಪಣ್ಣ.
ಬಸವಣ್ಣ, ನಾನು ಮಡಿವಾಳ ಮಾಚಯ್ಯ.
ಆಚಿದೆ.
ಅಣ್ಣ ಬಸವಣ್ಣ, ನಾನು ಕೊಲೆಯಾರ ಹೊನ್ನಯ್ಯ.
ಬಸವಣ್ಣ, ನಾನು ಕುಂಬಾರ ಗುಂಡಯ್ಯ.
ಕುಮಾರಗುಂಡಯ್ಯ ಬಾರಪ್ಪ.
ಗುರುವಾರ ವೀರಯ್ಯ ಲಿಂಗವೇ, ನಮ್ಮ ಮಡಿವಾಳ ಮಾಚಯ್ಯ ಲಿಂಗವೇ. ಕೋಲ್ಯಾರ ಹೊನ್ನಯ್ಯ ಲಿಂಗವೇ, ಹಡಪದ ಅಪ್ಪಣ್ಣ ಲಿಂಗವೇ. ಕುಂಬಾರ ಗುಂಡಯ್ಯ ಲಿಂಗವೇ, ನಮ್ಮ ಮಾದಾರ ಚೆನ್ನಯ್ಯ ಲಿಂಗವೇ. ಆ ದೇವಾಂಗದಾಸಯ್ಯ ಲಿಂಗವೇ, ಮೇಲು ಸಕ್ಕರೆ ಶೆಟ್ಟಿ ಲಿಂಗವೇ. ಗಗಡಿಹಾರ ಗೌಡ ಲಿಂಗವೇ, ಈ ಜಗಕ್ಕೆ ಒಂಬತ್ತೇ ಲಿಂಗವೇ.
ಹಿಂಗ್ ಹೊರಟ್ ಲಿಂಗ ಎಲ್ಲ ಶರಣರನ್ನ ಕರ್ಕೊಂಡು ಮಾದಾರ್ ಕೇರಿಲಿರೋ ಮಾದಾರ್ ಹರಳಯ್ಯನ ಮನೆ ಮುಂದೆ ಬಂದು ನಿಲ್ತು.
ನೀವೇ ಹಿಡಿಬೇಕು, ನೀವೇ ಗುರು.
ನಿಮ್ಮ ಪೂಜಿಸಿದವರು ಮುನ್ನವೇ ಮುನ್ನವೇ ಬಯಲಾದರಯ್ಯ ಬಯಲಾದರಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಮುನ್ನವೇ ಬಯಲಾದರಯ್ಯ ಬಯಲಾದರಯ್ಯ. ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, ಗುಹೇಶ್ವರ, ಗುಹೇಶ್ವರ.
ಜೋರಾಗಿ ಎದ್ದು ಚಪ್ಪಾಳೆ ತಟ್ಟಿ ಕೈ. ಬಹಳ ನಿಜವಾಗ್ಲೂ ಇವತ್ತು ನಮ್ಮ ಜಿಲ್ಲೆಗೆ ಸಾಯಿನಾರಾಯಣ ಶ್ರೀಗಳು ಸುಮಾರು ದಿನಗಳಿಂದ ಬೀದರ್ ಜಿಲ್ಲೆಗೆ ಬಸವಣ್ಣವರ ನಾಡನ್ನು ತಿಳ್ಕೊಂಡು ಬಹಳ ಅದ್ಭುತವಾಗಿ ಕಾರ್ಯಕ್ರಮ. ಜೋರಾಗಿ ಇನ್ನೊಂದ್ಸರಿ ಚಪ್ಪಾಳೆ ತಟ್ಟಿ ಕೇಳ್ಕೊಳ್ತಾ. ಒಂದು ವಿಷಯ.
ನಮಗೆ ಮತ್ತೆ ಹಿಂದಕ್ಕೆ ಒಯ್ದು ಯಾವಾಗ ಎಪ್ಪತ್ತರ ದಶಕದಾಗ ಈ ಕಂಪನಿ ನಾಟಕಗಳಿದ್ದು ನಿನ್ನೆ ಮಾಡಿದ್ದು ಬಹಳ ಒಳ್ಳೇದಿತ್ತು. ಅದಕ್ಕಿಂತ ಮೊದಲು ಮಾಡಿದ್ನು ಬಹಳ ಒಳ್ಳೇದು. ಹಳೆಯ ಹಾಡುಗಳು, ಹಳೆಯದು ಆ ನಟನೆ ಈಗ ನೋಡೋಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ಮೊಬೈಲ್ ಆಗ್ಯಾವು, ಮೊಬೈಲ್ದಾಗೆಲ್ಲ ಬೇರೆ ಬೇರೆನೇ ಆಗ್ಯಾವು. ಆ ಒಂದು ಸ್ಟೇಜ್ ಕ್ರಾಫ್ಟ್, ಅವರ ಅಭಿನಯ, ಅದರೊಳಗೆ ನಮ್ಮ ಚಿನ್ನೂರವರು ಚಿನ್ನೂರಿವರು ಬಹಳ ಚೆನ್ನಾಗಿ ಚೆನ್ನಾಗಿ ಚಿನ್ನೂರ ಅವ್ರ ಹೆಸರು ಗೊತ್ತಿಲ್ಲ, ಬಹಳ ಒಳ್ಳೆ ಅಭಿನಯ ಮಾಡಿದ್ರು. ನಮ್ಮ ನಿಮ್ಮ ಹೆಸರೇನು?
ಕವಿತಾ. ಇವರು ಇವತ್ತಂಕರೆ ಒಂದು ಮುದುಕಿ ಪಾತ್ರ, ಅವ್ರು ಬಹಳ ಚಿಕ್ಕವರು ಆದ್ರಿಂದ ಮುದುಕಿ ಪಾತ್ರ ಬಹಳ ಅದ್ಭುತವಾಗಿ ಮಾಡಿದ್ರು. ಪ್ರತಿಯೊಂದು ನಾಟಕದಲ್ಲಿ ಪ್ರತಿಯೊಬ್ಬರು, ನಾನು ಒಬ್ಬರನ್ನಲ್ಲ, ಪ್ರತಿಯೊಬ್ಬರು. ಆಮೇಲೆ ಇವತ್ತಿನ ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಅಲ್ಲಂ ಪ್ರಭುನ ಅವರ ವೇಷಭೂಷಣ, ಆಮೇಲೆ ಅವರ ಇದು ಜೋಶ್, ಅದೇ ಮತ್ತೆ ನಮ್ಗೆ ಹನ್ನೆರಡನೇ ಶತಮಾನಕ್ಕೆ. ಯಾಕಂದ್ರೆ ನಾನು ಒಬ್ಬ ಕಲಾವಿದ, ನಾನು ಪ್ರೊಫೆಸರ್ ಆಗಿದ್ದು ಸಹಿತ ನಾನು ಕಲಾವಿದ. ನೂರಾರು ನಾವು ಚೆನ್ನ ನಾಟಕಗಳನ್ನು ಮಾಡಿದ್ವಿ. ಆದರೆ ಈ ನಾಟಕಗಳ ಅವರ ಒಂದು ತರಬೇತಿ, ಅವರ ತರಬೇತಿ, ಅವರ ಹಾವಭಾವ, ಅದಕ್ಕೆ ಜೀವ ತುಂಬೋದು ನಾವು ಸಾಧ್ಯನೇ ಇಲ್ಲ ಇವತ್ತಿನ.
ಪಾತ್ರಕ್ಕೆ ತಕ್ಕಂತೆ ಎಲ್ಲ ಅಭಿನಯ.
ಆ ಪಾತ್ರಕ್ಕೆ ತಕ್ಕಂತೆ ಅವರು ಅಭಿನಯ ಮಾಡಿದ್ದಾರೆ.
ಅದು ಯಾಕೆ ಪೂರಲ್ಲಿ ದುಃಖ ಇರಲಿ, ಆಗ್ತದೆ ಯಾಕೆ.
ಪ್ರತಿಯೊಂದು ಅದರೊಳಗೆ ಏನು ಒಂದು ಕಡ್ಡಿ ಅದ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅವರಿಗೆ ಇನ್ನೊಮ್ಮೆ ಎಲ್ಲರೂ ದಯವಿಟ್ಟು ಜೋರಾದ ಚಪ್ಪಳಿಯಿಂದ ಅವ್ರಿಗೆ ಅಭಿನಂದನೆ.
ಚೆನ್ನಾಗಿ.
ಧನ್ಯವಾದ.
ತುಂಬ ಹೃದಯದ ಧನ್ಯವಾದಗಳು ಸರ್.
ರಾಜೀರ ಅಂತ ಹೇಳ್ಬಿಟ್ಟು ಆ ನೀವೆಲ್ಲ ನಾಟಕದ ಪರದೆ ಮೇಲಿಂದ ಅಷ್ಟೇ ನೋಡಿದಿರಿ, ಆದ್ರೆ ಪರದೆ ಹಿಂದ್ಗಡೆ ಇರ್ತಕ್ಕಂಥ ಪರಿಶ್ರಮ ಅನ್ನೋದು ಅದು ಬೆಲೆ ಕಟ್ಟಲಿಕ್ಕಾಗಿರ್ತಕ್ಕಂಥದ್ದು. ನಾವೆಲ್ಲ ಹೋಗ್ಬಿಡ್ತೀವಿ ಈಗ, ಆದ್ರೆ ಈ ಸೆಟಪ್ ಅನ್ನ ಎಲ್ಲವನ್ನ ತೆಗೆದು ಮತ್ತೆ ಅದೇ ಆದ್ಮೇಲೆ ರಾತ್ರಿ ಹನ್ನೊಂದು ಗಂಟೆ ಆಗುತ್ತೆ ಊಟ ಮಾಡಿ ಮಲ್ಕೊಳ್ಳಿಕ್ಕೆ. ಯಾಕಂದ್ರೆ ನಾವು ರಂಗತೋಣದ ಮೂಲಕ ಆ ಮೂರ್ ಮೂರ್ ದಿವಸ ನಾಟಕೋತ್ಸವ ಇಟ್ಟಿದೀವಿ. ನಾನು ಸೋನಾರಿ ಸರ್ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸರ್, ಬರ್ತಕ್ಕಂಥ ದಿನಗಳು ದಯವಿಟ್ಟು ಫ್ರೀ ಆಗಿ ಇಡಬೇಡಿ, ಒಂದು ನೂರು ರೂಪಾಯಿ ಆದ್ರೂ ಶುಲ್ಕ ಇಡಿ ಸರ್. ನಾನು ಬೀದರ್ ಜನ ಯಾವುದಕ್ಕೂ ಕೂಡ ಯೋಚನೆ ಮಾಡಲ್ಲ, ಯಾಕಂತಂದ್ರೆ ಇದ್ರ ಪರಿಶ್ರಮ ಏನಿದೆಯಲ್ಲ ಸರ್ ನಂಗೆ ಗೊತ್ತಿದೆ. ಹಂಗಾಗಿ ಈ ಕಲಾವಿದರು ಏನಿದಾರಲ್ಲ ಸರ್, ಅದು ಸಾಣೆಹಳ್ಳಿ ತಂಡ ಅಂತ ಹೇಳಿ ಹೆಸರಿಗೆ ಅಷ್ಟೇನೆ, ಆದ್ರೆ ಕಲಾವಿದನಿಗೆ ಅದು ಯಾವುದು ಇದು ಅಲ್ಲ. ಹಂಗಾಗಿ ಒಳ್ಳೆ ಕಲೆಗಳು ನಮ್ಮ ಜಿಲ್ಲೆಗೆ ಬರ್ತಾ ಇದೆ. ರಂಗಮಂದಿರದಲ್ಲಿ ಯಾವಾಗ್ಲೂ ಕೂಡ ಜನ ಇದಕ್ಕೆ ಸ್ವೀಕಾರ ಮಾಡ್ತಾರೆ. ನನ್ನ ತಮ್ಮ ಕೂಡ ಒಂದು ವರ್ಷ ಮೈಸೂರಿನ ರಂಗಾಯಣದಲ್ಲಿ ಟ್ರೈನಿಂಗ್ ತಗೊಂಡು ಈ ರೀತಿ ಜಿಲ್ಲೆ ಜಿಲ್ಲೆಗೆ ಅಲಿತಾ ಹೋಗ್ತಾರೆ. ಅವರೇ ರೆಡಿ ಮಾಡ್ಕೊಳ್ತಾರೆ, ಅವರೇ ವ್ಯಾನಲ್ಲಿ ಹಾಕೊಳ್ಳೋದು, ಅವರೇ ಸೆಟಪ್ ಮಾಡ್ಕೊಳ್ಳೋದು, ಎಲ್ಲರೂ ಮೆಚ್ಚುವಂತೆ ಒಳ್ಳೆ ಅದ್ಭುತ ಪಾತ್ರವನ್ನ ಅವ್ರು ಮಾಡ್ತಾರೆ. ಹಂಗಾಗಿ ಎಲ್ಲರ ಪರವಾಗಿ, ನಮ್ಮ ಜಿಲ್ಲೆ ಪರವಾಗಿ ಆ ಕಲಾವಿದರಿಗೆ ಮತ್ತು ಈ ಆಯೋಜನೆ ಮಾಡಿರ್ತಕ್ಕಂಥ ಸೋನಾರಿ ಅವರ ತಂಡಕ್ಕೂ ಎಲ್ರಿಗೂ ಅಭಿನಂದನೆ.
ನಾನು ನಿಜವಾಗ್ಲೂ ರಾಜಕೀಯ ಸರ್ ಹೇಳೋದು ಸತ್ಯ ಇದೆ. ನಾನು ಸುಮಾರು ಹತ್ತು ವರ್ಷಗಳಿಂದ ನಾಟಕೋತ್ಸವ ಮಾಡ್ತಾ ಇದ್ದೀನಿ ಸರ್. ಉಚಿತವಾಗಿ ಬರ್ತಾರೆ ಇಲ್ಲ ಬರ್ತಾರೆ, ಬರ್ರಿ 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 ಅಂತೇಳಿ ವಾಕಿಂಗ್ ಮಾಡತ್ತೆ ಹೋಗಿ ಎಲ್ಲ ಹಿರಿಯರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ರೊಕ್ಕ ಕೇಳಿದ್ರೆ ಮತ್ತೆ ಮುಂದೆ ಬರ್ತಾರೋ ಇಲ್ಲ ಅಂತಕ್ಕಂಥ ನನಗೊಂದು ದೊಡ್ಡ ಆತಂಕ ಇದೆ. ಇವ್ರಿಗೆಲ್ಲ ಸುಮ್ಮನಲ್ಲ, ಎರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತಾರೆ ಈ ಮೂರು ಏಳು ದಿನ ನಾಟಕಕ್ಕೆ. ಇಲ್ಲಿ ದಾನಿಗಳಿದ್ದಾರೆ, ಕೆಲವೆಲ್ಲ ದಾನಿಗಳು ವೈಯಕ್ತಿಕವಾಗಿ ಊಟ, ವಸತಿ ಮತ್ತು ಕಲಾವಿದರಿಗೆ ಸಂಭಾವನೆ ಕೊಡ್ತಕ್ಕಂಥ ಬೀದರ್ ದಾನಿಗಳಿದ್ದಾರೆ. ನಿಜವಾಗ್ಲೂ ಆ ದಾನಿಗಳ ಅಂತೇಳಿ ನಾನು ನಾಟಕ ಮಾಡ್ಕೊಂಡು ಮಾಡಿಸ್ತಾ ಇದ್ದೀನಿ. ನಾನು ನೂರು ರೂಪಾಯಿ ಹಾಕಿದ್ರೆ ಬರ್ತಾರೆ ಅಂತ ತಿಳ್ಕೊಂಡು ಸರ್ ಇದು ಮಾಡ್ತಾರೆ. ನೀವೆಲ್ಲರ ಅಪ್ಪಣೆ ಇದ್ರೆ ನೂರಂತಲ್ಲ, ಉಚಿತವಾಗಿ ಮುಂದಿನ ಸಲ ನೀವು ಹೇಳ್ದಂಗೆ ಒಂದು ಡಬ್ಬ ಇಡೋಣ.
ಆ ಗಲ್ಲದಲ್ಲಿ ಮಾತ್ರ ಹಾಕಿದ್ರೆ ಸಾಕು, ಟಿಕೆಟ್ ಹಚ್ಚಿದ್ರೆ ಅದಕ್ಕೊಂದು ಬೆಲೆ ಬರಲ್ಲ ಅಂತಕ್ಕಂಥದ್ದು. ಕಾಣಿಕೆ ಉಂಡಿ ಇಡೋಣ, ಅದು ಎಷ್ಟು ಕಾಣಿಕೆ ಹಾಕ್ತಾ ಆ ಕಲಾವಿದರಿಗೆ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ. ಅದಕ್ಕಾಗಿ ಇವತ್ತು ನಮ್ಮ ಸಂಗ್ರಾಮ ಹೆಗಡೆ ಸರ್ ಅವರು ಈ ಎಲ್ಲಾ ಕಲಾವಿದರ ಪಾತ್ರಗಳನ್ನು ಕಂಡು ಎರಡು ಸಾವಿರ ರೂಪಾಯಿ ಅವರು ಕೂಡ ಕಲಾವಿದರು ಮತ್ತು ಲೆಕ್ಚರ್ ಆಗಿದ್ರು. ಆ ಸಂಗ್ರಾಮ ಹೆಗಡೆ ಸರ್ ನಿಜವಾಗ್ಲೂ ಎರಡು ಸಾವಿರ ರೂಪಾಯಿ ನಮ್ಮ ಜೀವನದ ತಂಡದ ಮುಖ್ಯಸ್ಥರಿಗೆ ಕೊಡ್ತಾರೆ, ನಾವು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ನಾಳೆ ನಾಟಕ ಚೋರ ಚರಣದಾಸ. ಈಗಾಗಲೇ ಟ್ರೈನ್ ಹತ್ತಿ ಆ ಕಲಾವಿದರು ಬೀದರ್ ಹುಮ್ಮಸ್ ನೋಡ್ತಾ ಇದ್ದಾರೆ. ನಮ್ಮ ನನ್ನ ಆತ್ಮೀಯ ಆತ್ಮೀಯ ಅನ್ಬಹುದು ಮಲಿಕ್ ಶೇಖ್ ಸರ್ ಅವರು ಇವತ್ತು ಉದ್ಘಾಟಕರಾಗಿ ಬೀದರಿಗೆ ಆಗಮಿಸಿ ಅಲ್ಲಿ ಸುಮಾರು ಮೂರು ಮೂರು ನಾಲ್ಕು ಕೋಟಿಯ ಅನುದಾನದಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡ್ತಕ್ಕಂಥ ಮಲಿಕ್ ಸರ್ ಅವರು ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಇವತ್ತು ನಿಜವಾಗ್ಲೂ ನೋಡಿ ಕನ್ನಡದಲ್ಲಿ ಒಂದು ನಾದಿನತ್ತಿನಲ್ಲಿ ಅವರು ಸಂವಾದ ಇರ್ತಕ್ಕಂಥ ಒಬ್ಬ ಸಂಘಟಕನಾಗಿ ಮುಸ್ಲಿಂ ಇದ್ದರೂ ಕೂಡ ಅಲ್ಲಿ ಎಲ್ಲರನ್ನೂ ಒಳಗೊಂಡು ಕನ್ನಡ ಕನ್ನಡಿಗರು ತಗೊಂಡು ಅಲ್ಲಿ ಸಂಘಟನೆ ಮಾಡಿ ಬೀದರ್ ಜಿಲ್ಲೆಗೆ ಇವತ್ತು ನಮ್ಮ ಶ್ರೀನಿವಾಸ ಕಪ್ಪಣ್ಣ ಅವರು ಉದ್ಘಾಟನೆ ಹಾಕ್ಲೇಬೇಕಂತ ಕೇಳ್ಕೊಂಡು, ಯಾಕಂದ್ರೆ ನಮ್ಮಲ್ಲಿ ಯಾವ ರೀತಿ ಸಂಘಟನೆ ಮಾಡ್ತಾರೆ ಅಂತಕ್ಕಂಥ ತಿಳ್ಕೊಂಡು ತಿಳ್ಕೊಳ್ಳತಕ್ಕಂಥ ಉದ್ದೇಶಿಸಿಕೊಂಡು ಎಪ್ಪತ್ತು ಆರು ವರ್ಷದ ಒಬ್ಬ ಸಂಘಟಕ ಇವತ್ತು ಕೂಡ ಅವ್ರು ಬಂದಿದ್ದಾರೆ ಅಂತ ಹೇಳಿ ಟ್ರೈನಲ್ಲಿ ಕೂತಿದ್ದಾರೆ. ಅವರು ಮಲಿಕ್ ಸರ್ ಅವರು ಬಂದು ಇಲ್ಲ ಸರ್ ನಾನು ನಾಳೆ ಕಪ್ಪಣ್ಣ ಸರ್ ಭೇಟಿಯಾಗಿ ಹೋಗ್ತೀನಿ ಅಂತ ಉಳ್ಕೊಂಡಿದ್ದಾರೆ. ಅವರು ಕೂಡ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಈ ಕಲಾವಿದರ ಅಂತ ಕೇಳ್ಕೊತಾ ಇದ್ದೀನಿ. ಸಾಕು, ಮತ್ತೆ ಯಾರು ಕೊಡೋಕೆ? ನಾಳಿನ ಸಮಯ ನಾನಂತೂ ಈಗ ಇದು ಮಾಡಿದ್ದೀನಿ. ಯಾರು ಬರ್ಲಿ ಬಿಡ್ಲಿ, ಜನಪದ ಕಲಾವಿದರ ಬಳಗ ಆರು ಹದಿನೈದು ಅಂದ್ರೆ ಆರು ಹದಿನೈದು. ಇವತ್ತು ನಿಜವಾಗ್ಲೂ ನಿಮಗೆ ನಾನು ಕೈ ಮುಗಿತೀನಿ, ಯಾಕಂದ್ರೆ ಆರು ಹದಿನೈದಕ್ಕೆ ಬಂದಿರಿ, ತತ್ವಪದ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಅದಕ್ಕಾಗಿ ಏಳು ಆರು ಹದಿನೈದಕ್ಕೆ ಕಾರ್ಯಕ್ರಮ ಪ್ರಾರಂಭ ಮಾಡಿ ಆರು ಏಳು ಗಂಟೆಗೆ ನಾಟಕಗಳು. ನಾಳೆ ಚೋರ ಚರಣದಾಸ ಕಾರ್ಯಕ್ರಮ ಇದೆ, ನಾಟಕ ಇದೆ. ತದನಂತರ ಅದಕ್ಕೆ ಮುಂಚಿತವಾಗಿ ಜಿಂಜಪ್ಪನ ಹಾಡು ಸುರೇಶ್ ಕುಮಾರ್ ಅವ್ರ ಜೊತೆಯಲ್ಲಿ ನಮ್ಮ ಮೋಹನ್ ಅಂತಕ್ಕಂಥ ಹಾಡು ಹಾಡ್ತಾರೆ, ಬಹಳ ಅದ್ಭುತ ಹಾಡುಗಾರ. ಆ ಹಾಡುಗಾರ ನಾಳೆ ಸ್ವತಃ ಅವನೇ ಟಿಕೆಟ್ ಹಾಕೊಂಡು ಅವನೇ ಇಲ್ಲಿ ಬರ್ತಾ ಇದ್ದಾನೆ. ಅದಕ್ಕೆ ಇವತ್ತು ನಾಳೆ ಬಸವಪಟ್ಟಣದವರಿಗೆ ನಾಡೋಜ ಪ್ರಶಸ್ತಿ ಸಿಕ್ಕ ಸಲುವಾಗಿ ನಮ್ಮ ಜನಪದ ಕಲಾವಿದರೊಳಗೆ ಏಳು ಜನ ವ್ಯಕ್ತಿಗಳಿಗೆ ವಿಶೇಷವಾಗಿ ಸನ್ಮಾನ ಮಾಡ್ತಾ ಇದ್ವಿ. ನೀವು ದಯಮಾಡಿ ಸನ್ಮಾನ ಎಲ್ಲ ಮುಗಿದ್ಮೇಲೆ ಹೋಗೋಣ ಅಂತ ಯಾರು ಅಲ್ಲ ಹೋಗಬೇಡಿ, ನಿಮ್ ಕೈ ಮುಗಿತೀನಿ. ಯಾಕಂದ್ರೆ ನಾನು ಜೀವಂತಿರೋವರೆಗೆ ನಾಟಕೋತ್ಸವ ಮಾಡೇ ಮಾಡ್ತೀನಿ ಅಂತ ನಿಮ್ಮ ಎದುರುಗಡೆ ಹೇಳಿ ಇವಾಗ ಆ ಶುಭರಾತ್ರಿ ಹೇಳಿ ಈ ಕಲಾವಿದರಿಗೆ ಆ ಊಟಕ್ಕೆ ಊಟ ವ್ಯವಸ್ಥೆ ಮಾಡಿದ್ದ ಎಲ್ಲ ಮನೆಗೆ ಮತ್ತು ನೀವೆಲ್ಲ ಪ್ರೀತಿಯಿಂದ ಸಹಕಾರ ಮಾಡ್ತಕ್ಕಂಥ ಎಲ್ಲ ವ್ಯಕ್ತಿಗಳೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಸಿಬ್ಬಂದಿ ಮತ್ತು ರಂಗಮಂದಿರ ವ್ಯವಸ್ಥೆಯಿಂದ, ಯಾಕಂದ್ರೆ ಒಂಬತ್ತಾಗದ ರಂಗಮಂದಿರ ಖಾಲಿ ಮಾಡುತ್ತಾರೆ. ಇಂಥ ನಾಟಕ ನೋಡಿ ನಮ್ಮ ರಾಜಶೇಖರ ಶೆಟ್ಟಿ, ಸಂಗ್ರಾಮ್ ಅವರೆಲ್ಲರೂ ಆ ಪ್ರೀತಿಯಿಂದ ಹೋಗ್ತಾ ಇದ್ರೆ ನಿಮ್ಮೆಲ್ಲರೂ ಧನ್ಯವಾದ. ಶುಭರಾತ್ರಿ. ನಾಳೆ ಹೆಚ್ಚಿತಾಗಿ ಆರು ಹದಿನೈದು ಬರ್ಬೇಕಂತ ಈ ಮೂಲಕ ನಾನು ಕೇಳ್ತೇನೆ. ಧನ್ಯವಾದ. ಶುಭ.
ಮನೆ ಕೊಡು.